ಒಂದು ನನಗೆ ರಾಜಕೀಯ ಗೊತ್ತಾಗಿದ್ದೆ ಸನ್ಮಾನ್ಯ ದೇವೇಗೌಡ ಸಾಹೇಬರಿಂದ. ನಾನು ಬೆಂಗಳೂರಿಗೆ ಹೊಟ್ಟೆಪಾಡಿಗೋಸ್ಕರ ಬಂದವನು. 76, 77ರಲ್ಲಿ ದೇವೇಗೌಡರು ಸಾಹೇಬರು ಪರಿಚಯ ಆದವರು. ನಾನು ಇವತ್ತೇನಾದ್ರು ನಿಂತ್ಕೊಂಡು ಇಲ್ಲಿ ಧೈರ್ಯವಾಗಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೆ ಪರಿಹಾರ ಇದೆ ಅಂತ ಗೊತ್ತಾಗಿದ್ದು ಸುಮಾರು 30 ವರ್ಷಕ್ಕೂ ಮೇಲ್ಪಟ್ಟ ಕಾಲ ಅವ್ರ ಜೊತೆಯಲ್ಲಿ ಅವರ ಒಬ್ಬ ಶಿಷ್ಯನಾಗಿ ಕೆಲಸ ಮಾಡಿದ್ರಿಂದ. ರೇವಣ್ಣವರು ನನಗೊಬ್ಬ ಹಿರಿಯ ಸಹೋದರರು, ಕುಮಾರಸ್ವಾಮಿಯವರು ನಮ್ಗೆ ಇನ್ನೊಬ್ಬ ಹಿರಿಯ ಸಹೋದರರು. ನಾನು ಸ್ವಲ್ಪ ಗೊಂದಲದ ವ್ಯವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ನನಗಾಗಿರ್ತಕ್ಕಂಥ ನೋವನ್ನು ಹಂಚ್ಕೊಂಡಿರ್ತಕ್ಕಂಥ ಯಾವುದಾದ್ರು ಒಂದು ಕುಟುಂಬ ಇದ್ದರೆ ಅದು ಸನ್ಮಾನ್ಯ ದೇವೇಗೌಡರ ಕುಟುಂಬ. ಫಲಿತಾಂಶ ಬಂದ ತಕ್ಷಣ ನನಗೆ ಸಂಪರ್ಕ ಮಾಡಿ ಹತ್ತಾರು ಬಾರಿ ಸಮಾಧಾನ ಮಾಡಿ, ನೀನು ನನ್ನ ಹತ್ರ ಬೆಳೆದಿದ್ಯಾ ಅನ್ನೋದಾದರೆ ನೀನು ಧೈರ್ಯವಾಗಿ ಇದನ್ನು ಎದುರಿಸಬೇಕು ಅಂತ ಹೇಳಿದಂಥವರು ಸನ್ಮಾನ್ಯ ದೇವೇಗೌಡರು. ಹಾಗಾಗಿ ಇವತ್ತು ನಾನು ನನ್ನ ತಂಗಿಯ ಒಂದು ವರ್ಷದ ಆರಾಧನೆ ಇತ್ತು, ಅದು ಮುಗಿಸ್ಕೊಂಡು ಸ್ವಲ್ಪ 15 ನಿಮಿಷ ಲೇಟಾಯಿತು, ಅವ್ರ ಕ್ಷಮೆ ಕೇಳಿದೆ. ಅವರ ವೈಖರಿ, ಅವರ ದೂರದೃಷ್ಟಿ, ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ, ರಾಷ್ಟ್ರದ ನಿರ್ವಹಣೆ ಬಗ್ಗೆ, ರಾಜ್ಯದಲ್ಲಾಗಿರ್ತಕ್ಕಂಥ ದೊಂಬರಾಟದ ಬಗ್ಗೆ ಅವರು ಸುಮಾರು 1 ಗಂಟೆಗಳಲ್ಲಿ ತುಂಬ ಭಾಗ ಅವರೇ ಮಾತನಾಡಿದ್ರು. ಅದೆಲ್ಲ ಕೇಳಿದಾಗ ನನಗೆ ಇಂಥ ಪುಣ್ಯಾತ್ಮರ ಜೊತೆಯಲ್ಲಿ ಇನ್ನೂ ಕೂಡ ಬದುಕಿದ್ದೀವಲ್ಲ ಅನ್ನೋ ಒಂದು ಸಂತೋಷ, ಸಮಾಧಾನ ನನಗಾದರೂ ಆಗಿದೆ. ದೇಶದ ಭವಿಷ್ಯದಲ್ಲಿ ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ ಕಾರ್ಯವೈಖರಿಯನ್ನು ಇನ್ನೊಬ್ಬ ಮಾಜಿ ಪ್ರಧಾನಿಗಳಾಗಿ 93 ವರ್ಷ ಇಡೀ ವ್ಯವಸ್ಥೆಯನ್ನೇ ನೋಡಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮ ಹೇಳ್ತಾರೆ ಅಂದರೆ, ಅವರಲ್ಲಿ ಇರ್ತಕ್ಕಂಥ ನಿಷ್ಕಲ್ಮಶವಾದ ದೇಶದ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಒಂದು ಗೌರವ, ನಂಬಿಕೆ ನನಗೆ ಇವತ್ತು ದುಪ್ಪಟ್ಟಾಗಿದೆ. ಆದ್ದರಿಂದ ಅವ್ರನ್ನ ನೋಡಿ ನಾನು ತುಂಬ ನನ್ನದೇ ಆದಂಥ ಕೆಲವು ಕಟ್ಟುಪಾಡುಗಳಲ್ಲಿ ಬದುಕಿದ್ದವು ನಾನು. ಇವತ್ತು ಇದಕ್ಕಿಂತ ದೊಡ್ಡದು ವ್ಯವಸ್ಥೆ ಇದೆ ಅನ್ನೋದು ಗೊತ್ತಾಗಿದೆ. ಆದರೆ ನನಗೆ ತುಂಬ ಸಂತೋಷ ಆಗಿದೆ.
ಸೋಮಣ್ಣವರ ಗೊಂದಲಗೆ ಸ್ಪಷ್ಟತೆ ಸಿಕ್ಕಿದೆಯಾ ಸರ್ ಈಗ? ಪರಿಹಾರ.
ಸ್ವಸ್ಥತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಯಾರೂ ದೊಡ್ಡವರಲ್ಲ, ದೇಶದ ಅಭಿವೃದ್ಧಿ ದೊಡ್ಡದು ಅನ್ನೋದನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿಯವರು, ರೇವಣ್ಣವರು ಸವಿಸ್ತಾರವಾಗಿ ಇವತ್ತು ಮಾತಾಡಿದ್ದಾರೆ. ಅದು 15, 16ನೇ ತಾರೀಕು ಕಳೆದ ಮೇಲೆ ಅದಕ್ಕೆ ಬೇರೆ ಬೇರೆ ರೂಪಗಳು ಕೂಡ ಬರ್ತವೆ ಅನ್ನೋದು ನನ್ನ ಭಾವನೆ. ನನಗಿವತ್ತು ಸಂತೋಷದ, ನಾನೇನು ಚುನಾವಣೆಯಲ್ಲಿ ಸೋತಿದ್ದೆ ಎಲ್ಲವನ್ನು ಕೂಡ ಮರೀತಕ್ಕಂಥ ಕೆಲಸವನ್ನು ಇವತ್ತು ಪೂಜ್ಯರಾದ ದೇವೇಗೌಡ ಸಾಹೇಬರು ಮಾಡಿದ್ದಾರೆ.
ಸರ್, ಲೋಕಸಭೆ.
ತಾವು ಹೇಳ್ತಿದ್ದೀರಿ ಪದೇ ಪದೇ ದೇಶದ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಏನ್ ಚರ್ಚೆ ಆಗಿದೆ?
ಚರ್ಚೆ, ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ ಅಂತ ನಾನು ಹೇಳಿಲ್ಲ. ದೇಶಕ್ಕೆ ಮೋದಿಯವರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಮನದಟ್ಟು ಮಾಡಿದ್ರು.